ನಮಸ್ಕಾರ. ಗೋಮಾತೆ ಗೆಳೆಯರ ಭಾಗ ನಮ್ಮ ತಾರಿಯಾಳದ ಹುಡುಗರು ನಮ್ಮ ಕಲೆ ಕಂಡ 501 ಕೊಟ್ಟು ಹೂವಿನ ಹಾರವನ್ನು ಹಾಕಿದ್ದಾರೆ. ಅವರು ಗೆಳೆಯರ ಬಳಗ ತುಂಬಾ ಆಭಾರಿಯಾಗಿದ್ದಾರೆ. ಏನಂತ ಸವಾಲ್ ಕೇಳಿದ್ದು? ನನ್ನ ಚಿಕ್ಕ ಮರಳಿ ಹಳ್ಳಿ ಮಾಸ್ತರ. ಉತ್ತರ ಸರ ಬರ್ಕೊಡ್ರಿ. ಗೊಲ್ಲತಿಯು ಸರ್, ಗೊಲ್ಲತಿಯು ನಮ್ಮ ಸವಾಲ್ ಗೊತ್ತರ ಸರ್. ಅದೇ ತರ ಸವಾಲ್ ಬರ್ಕೊಡ್ತಾರೆ. ಕುರಿ ಹಿಂಡಿನಲ್ಲಿ ಹೊಕ್ಕ, ಪ್ರಶ್ನೆ ಕೇಳ. ಕುರಿ ಹಿಂಡಿನಲ್ಲಿ ಹೊಕ್ಕ ಹುಲಿಯಂತೆ ಯಾರು ವೈರಿ ಸೇನೆಯನ್ನು ಚೆಂಡಾಡಿದನು? ಯಾರು ವೈರಿ ಸೇನೆಯನ್ನು ಚೆಂಡಾಡಿದನು? ಸಹದೇವ್ ಮಾಸ್ತರ, ಕುರಿ ಮಾಸ್ತರ. ಸತೀಶ್ ರಾಟಿ ಸಾಕಿನ ಕಣಿಯನ್ನ ಬರೆದವರು ನಮ್ಮ ಕಲೆ ಕಂಡ 500 ಕೊಟ್ಟು ತುಂಬಾ ಬರಗಿದೆ. ಕಿರಣ್ ಗುರುಗಳ, ಒಮ್ಮಿಕಿಲೆ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಹುಟ್ಟಿದ್ರು ಅಲ್ಲ. ಅವ್ರ ಪ್ರಕಾರ ನೀವು ಹುರುಪ್ ಎಬ್ಸಂದ್ರಿ, ಅವ್ರು ಹಾಡಿದ್ರು. ನೀ ಯಾವ್ದನಾರ ಹಾಡು, ಏನಾರ ಹಾಡು, ಮಹಾಭಾರತ ಒಟ್ಟು ಒಳ್ಳೆ ಚಾಲಿರ್ಬೇಕ, ದೈವಕ್ಕೆ ಮನರಂಜನೆ ಆಗ್ಬೇಕ, ಹುಡುಗರ ಮನಸ್ಸಿನ್ಯಾಗ ಆನಂದ ಆಗಿರ್ಬೇಕ. ಹಂಗಿ ಒಂದು ತಾಳದಾಗ ಬದನ ಮಾಡ್ಬೇಕ. ಏನಂತಾರೆ ಇವ್ರ? ರಾಮಾಯಣದಾಗ ನೀವೇನ್ ತಗೊಂತೀರಿ? ನಾ ಏನ್ ತೊಳೋದಿಲ್ಲ ಇವತ್ತು. ರಾಮಾಯಣನ ಹಾಡೋದು ಬೇಡ, ಒಂದ್ ಮಹಾಭಾರತ ಒಂದಿಲ್ಲಿ ಏನ್ ಆಯರ್ ಕೊಟ್ಟಾರಂದ್ರೆ ಜೋಡಳ್ಳಿಯವರು ಮೋನಾಲಿಸಾ ಮ್ಯಾಲ ಒಂದ್ ಹಾಡೇ ಬೇಕಂತೇಳಿ ಆಯರ್ ಕೊಟ್ಟಾರ. 101 ಅವ್ರಿಗೆ ತುಂಬಾ ಬಾರಿ ಯಾದೇ.
ಈಗ ದೈವಕ್ಕೆ ಏನ್ ಬೇಕು ಅದನ್ನ ಉಣ ಬಡಿಸ್ಬೇಕ. ಅಶ್ಲೀಲ ಬರಬಾರ್ದು ಅಂತ ಹೇಳ್ಯಾರ. ಅದು ನಿನ್ನ ಬಾಯಾಗ ಬರೋಂಗಿಲ್ಲ, ನಮ್ ಬಾಯಾಗ ಬರೋಂಗಿಲ್ಲ. ಕೇಳ. ನಮ್ಮ ಅಜಗೊಂಡ ಮಂಜು ಅಣ್ಣಾರಿ ಈಗ ತಾನೇ ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಸುಸ್ವಾಗತ. ಕಲಾ ಪ್ರೇಮಿಗಳ ನಮ್ಗ ಪಕ್ಕ ಪ್ರೋತ್ಸಾಹಕರ ಮಂಜಣ್ಣವ್ರಿಗೆ ತುಂಬಾ ಆಭಾರಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡತಿ ಸಂಸಾರ.
ಇದ ನಿಮ್ಮ ಲಂಗ ದಾವಣಿ ಹಾಡು, ಇಲ್ಲೇ ಹುಟ್ಟಿದ ಹುರ ಹಾಡು ಕೇಳ. ಏ ಲಂಗ ದಾವಣಿ ಭಾರಿ ಹಾಡಿದ್ರಿ ಮತ್ತೆ ನೀವು. ಲಂಗ ದಾವಣಿಗಿಂತ ಚೂಡಿದಾರ್ ಚಂದ ಕಾಣ್ತಿರ್ಬೇಕು. ಏ ಅಡ್ಡಿಲ್ಲ, ನಿಮ್ಮ ಹಾಡಿಗೆ ನಾವು ಹೆಸರಿಡಂಗಿಲ್ಲ, ನಮ್ಮ ಹಾಡಿಗೆ ಕೇಳ.